ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸಂಸಾರ ಹೇಯ ಸ್ಥಳವನ್ನ ನೋಡ್ತಾ ಇದ್ವಿ ನಾವು 2 ದಿನಗಳ ಹಿಂದೆ. ಸಂಸಾರ ಅಂತಂದ್ರೆ ಅರ್ಥ ಎರಡು, ದ್ವಂದ್ವ, ಒಂದರಿಂದ ಸಂಸಾರ ನಡೆಯಂಗಿಲ್ಲ. ಆ ದೃಷ್ಟಿಯಿಂದ ನೋಡಿದಾಗ ಈ ಸೃಷ್ಟಿಕ್ರಿಯೆಯೂ ಒಂದು ಸಂಸಾರವೇ. ಪಂಚಭೂತಗಳ ನಿರ್ಮಾಣ, ನಕ್ಷತ್ರ ಸಾಗರಗಳ ನಿರ್ಮಾಣ, ಇವೆಲ್ಲವೂ ಸಂಸಾರ. ಇದು ಪರಮಾತ್ಮನ ಸಂಸಾರ. ಪರಮಾತ್ಮನ ಇಲ್ಲಿ ಒಡೆಯ, ಅವನಿಂದಲೇ ಆವಿರ್ಭವಿಸಿದಂತಹ ಶಕ್ತಿ, ಆ ಶಕ್ತಿಯನ್ನು ಬಳಸಿಕೊಂಡು ಈ ಸೃಷ್ಟಿಕ್ರಿಯೆ ನಡೆಯುತ್ತೆ. ಇನ್ನು ಈ ಸೃಷ್ಟಿ ಚಕ್ರದಲ್ಲಿ ಸಿಲುಕಿದ ಎಲ್ಲರೂ ಒಂದಲ್ಲ ಒಂದು ಸಂಸಾರಕ್ಕೆ ಈಡಾಗಲೇಬೇಕಾಗತ್ತೆ. ಅದಕ್ಕೆ ಅಲ್ಲಮ ಪ್ರಭುಗಳ ಒಂದು ವಚನ ಹೇಳುತ್ತೆ, ಮುನಿಗಳಿಗೆ ಮುನಿಗಳ ಸಂಸಾರ, ಋಷಿಗಳಿಗೆ ಋಷಿಗಳ ಸಂಸಾರ. ಇಲ್ಲಿ ನಾವು ಗಂಡ ಹೆಂಡತಿ ಅಥವಾ ತಂದೆ ತಾಯಿ ಮಕ್ಕಳು ರಕ್ತ ಸಂಬಂಧವನ್ನು ಬಿಟ್ಟು ನಾವು ಹೊರಗೆ ಹೋಗ್ಬೋದು. ಆದ್ರೆ ಅಲ್ಲಿ ಇನ್ನೂ ಒಂದು ಸಂಸಾರ ಸಿಕ್ಕೊಳ್ಳುತ್ತೆ, ಅದು ದೊಡ್ಡ ಸಂಸಾರ. ಬುದ್ಧ ಒಬ್ಬ ಹೆಂಡತಿಯನ್ನ, ಒಂದು ಮಗುವನ್ನ, ತಾಯಿ ತಂದೆಗಳನ್ನ, ಕೆಲವು ಜನ ಸ್ನೇಹಿತರನ್ನ, ಸೇವಕರನ್ನ ಬಿಟ್ಟು ಹೋದ. ಆದ್ರೆ ಅವನಿಗೆ ಬೇಕಾದಷ್ಟು ಜನ ಶಿಷ್ಯರು, ಬಿಕ್ಕುಗಳು, ರಾಜರು, ದೊಡ್ಡ ದೊಡ್ಡ ಚಕ್ರವರ್ತಿಗಳು ಅವನಿಗೆ ಶಿಷ್ಯರಾಗಿ ಬಂದರು. ಅಂದ್ರೆ ಜಗತ್ತಿನಲ್ಲಿ ಬದುಕುವವರು ಸಂಸಾರ ವಿರಹಿತರಾಗಿ ಬದುಕಕ್ಕಾಗಲ್ಲ. ಆದ್ರೆ ಇಷ್ಟೇ, ಹೇಯವಾದದ್ದನ್ನ ಪ್ರೇಯವಾಗಿ ಮಾಡಿಕೊಳ್ಳೋದು, ಇದು ಶರಣ ಸಿದ್ಧಾಂತ.
ಜಗತ್ತು ಮಿಥ್ಯಾ ಅಂತ ಹೇಳಿದಂತಹ ಶಂಕರಾಚಾರ್ಯರು ಕೂಡ ತನ್ನ ತಾಯಿಯಿಂದ ಸನ್ಯಾಸದ ಒಪ್ಪಿಗೆ ಪಡ್ಕೊಂಡು 8ನೇ ವಯಸ್ಸಿಗೆ ಮನೆ ಬಿಟ್ಟಂತಹ ಶಂಕರಾಚಾರ್ಯ ಬೇಕಾದಷ್ಟು ಶಿಷ್ಯವರ್ಗಗಳನ್ನ, 4 ಆಶ್ರಮಗಳನ್ನ, ಪಂಡಿತರ ದೊಡ್ಡ ಗುಂಪನ್ನೇ ಕಟ್ಟಿದರು. ಅಂದ್ರೆ ಸಣ್ಣದನ್ನ ಬಿಟ್ಟರೆ ದೊಡ್ಡದನ್ನು ತಪ್ಪಿಸ್ಕೊಳಕ್ಕಾಗಲ್ಲ. ಇಲ್ಲಿ ಇಷ್ಟೇ ಸಂಸಾರಕ್ಕೂ ಪಾರಮಾರ್ಥಕ್ಕೂ ವ್ಯತ್ಯಾಸ ಏನಪ್ಪ? ಸಂಸಾರ ಹೇಯ ಸ್ಥಳಕ್ಕೂ ಗುರುಕಾರುಣ್ಯ ಸ್ಥಳಕ್ಕೂ ವ್ಯತ್ಯಾಸ ಏನು ಅಂದ್ರೆ, ಸೀಮಿತವಾದದ್ದು ಸಂಸಾರ, ವಿಶಾಲವಾದದ್ದು ಗುರುಕಾರುಣ್ಯ ಸ್ಥಳ. ಗುರುಕರುಣೆ ಅನ್ನುವಂಥದ್ದು ಅದು ನಮ್ಮನ್ನ ವಿಶಾಲಗೊಳಿಸ್ತಾ ಹೋಗುತ್ತೆ. ಕೇವಲ ನನ್ನ ಮಮಕಾರಕ್ಕೆ ಸಂಬಂಧಪಟ್ಟವರು, ರಕ್ತ ಸಂಬಂಧಕ್ಕೆ ಸಂಬಂಧಪಟ್ಟವರು ಸಂಸಾರಿಗಳು. ಅವ್ರೇನೇ ಮಾಡಲಿ ಅವ್ರು ನನ್ನವರು, ಅದು ಸಂಸಾರ. ಎಲ್ಲರೂ ನನ್ನವರು, ಅವರು ಅಲ್ಲೂ ಏನೇ ಮಾಡಲಿ ಎಲ್ಲರೂ ನನ್ನವರು. ಕೊನೆ ಪಕ್ಷ ನನ್ನ ತತ್ವವನ್ನು ಮೆಚ್ಚಿಕೊಂಡು ನಾನು ಹಿಡಿದ ಮಾರ್ಗವನ್ನೇ ಹಿಡಿಯೋದಕ್ಕೆ ಬಂದಂತಹವರೆಲ್ಲರೂ ನನ್ನವರು. ಅದು ದೀರ್ಘ ವಿಶಾಲವಾದ ಸಂಸಾರ. ನೀವು ಯಾವುದಾದ್ರೂ ಒಂದು ಸಂಸಾರಕ್ಕೆ ಬಲಿ ಅಂದ್ರೆ ಇರ್ಲೇಬೇಕು, ಕೆಟ್ಟದ್ದಲ್ಲ ಸಂಸಾರ. ಅದು ಋಷಿಗಳಿಗೆ ಋಷಿಗಳ ಸಂಸಾರ, ಮುನಿಗಳಿಗೆ ಮುನಿಗಳ ಸಂಸಾರ. ಇಂಥ ವಚನಗಳನ್ನು ನೋಡ್ಬಿಟ್ಟು ಕೆಲವರೇನು ಅನ್ಕೊಂತಾರೆ, ಇದು ಪ್ರಭುದೇವರು ವಿರೋಧಿಸ್ತಿದ್ದಾರೆ. ಇಲ್ಲ, ಸತ್ಯ ಹೇಳ್ತಿದ್ದಾರೆ ಅವರು ಅಷ್ಟೇ. ಬಸವಣ್ಣವರು ಹೇಳಿದರು, ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಣ್ಣಯ್ಯ, ಇದನೆಚ್ಚಿ ಕೆಡಬೇಡ ಸಿರಿ ಎಂಬುದ ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಹೌದು, ಸಂಸಾರ ಗಾಳಿಯ ಸೊಡರು, ಗಾಳಿಗಿಟ್ಟಿದ ದೀಪ. ಅದು ಹೆಂಗೆ ದೀಪ ನೋಡಿರ್ತೀರ ನೀವು, ಇನ್ನೇನು ಆರೋಯ್ತು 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 ಅನ್ನೋದೇ ಮತ್ತೆ ಹೊತ್ಕೊಂಡು ಪ್ರಜ್ವಲವಾಗಿ ಬೆಳಗಕ್ಕೆ ಶುರುವಾಗುತ್ತೆ. ಇನ್ನೇನು ಬಹಳ ಚೆನ್ನಾಗಿ ಬೆಳಗ್ತಾ ಇದೆ ಅನ್ನುವಾಗ ಮತ್ತೆ ಆರಕ್ಕೆ ಶುರುವಾಗುತ್ತೆ. ಇದು ಗಾಳಿಗಿಕ್ಕಿದ ಸೊಡರು, ಇದು ಸಂಸಾರ ಅಂತ ಹೇಳಿ ಬಾಗೇವಾಡಿಯನ್ನು ಬಿಟ್ಟರು. ಆದರೆ ಕಲ್ಯಾಣದಲ್ಲಿ ದೇವರು ಅವರಿಗೆ ದೊಡ್ಡ ಸಂಸಾರ, 770 ಅಮರಗಣಗಳು, ಎಷ್ಟೋ ಮಹಾಮನೆಗಳು. ಒಂದು ಮನೆ ಬಿಟ್ಟರೆ ಎಷ್ಟೋ ಮಹಾಮನೆಗಳು, ಎಷ್ಟೋ ಜನ ಭಕ್ತರು, ಲಕ್ಷದ ಮೇಲೆ 96,000 ಜನ ಭಕ್ತರು.
ರಾಜರಲ್ಲಿ ಉದ್ಯೋಗ, ಕಾಯಕ, ಅನುಭವ ಮಂಟಪದ ಕೆಲಸ, ಮಹಾಮನೆಯ ಕೆಲಸ, ರಾಜ್ಯದ ಕೆಲಸ ಅಷ್ಟು ನೋಡ್ತಿದ್ರು. ಅದೇ ನಿನ್ನೆ ಮಾತಾಡ್ತಾ ಇದ್ದೆ, ಈಗಿನ ಪ್ರಧಾನಮಂತ್ರಿಗಳೇನಿದ್ದಾರೋ ಇವ್ರಿಗಿಂತ ಜಾಸ್ತಿ ಕೆಲಸ ಮಾಡಿದ್ದಾರೆ. ಇವಾಗ ವಾಹನಗಳ ಸೌಲಭ್ಯ ಇದೆ, ಕಂಪ್ಯೂಟರ್ ಇದೆ, ರೇಡಿಯೋ ಇದೆ ಜನರನ್ನು ತಲುಪೋದಕ್ಕೋಸ್ಕರ. ಅವತ್ತು ಯಾವ ಸಾಧನಗಳೂ ಇಲ್ಲದೆ ಇರುವಾಗ ಎಲ್ಲರನ್ನೂ ಬಳಸಿಕೊಂಡು, ಜೀವಗಳನ್ನು ಬಳಸಿಕೊಂಡು, ಮನುಷ್ಯರನ್ನು ಬಳಸಿಕೊಂಡು ಅವರಿಗೆ ಕಾಯಕ ಮಾಡೋದಕ್ಕೆ ಹಚ್ಚಿ, ಗುರುವಾದವನು ಜಂಗಮವಾದವನು ಗವಿಲೋ ದೇವಸ್ಥಾನದಲ್ಲೋ ಕೂತ್ಕೊಳ್ಳಂಗಿಲ್ಲಪ್ಪ, ಹೊರಡ್ರಿ ನೀವು, ಚಲಿಸ್ತಾ ಇದ್ರೆ ಶುದ್ಧವಾಗಿರ್ತೀರ, ನದಿ ಹರಿತಾ ಇದ್ರೆ ಶುದ್ಧವಾಗಿರುತ್ತೆ, ಹಾಗೆ ಜಂಗಮ ಚಲಿಸ್ತಾ ಇದ್ರೆ ಶುದ್ಧವಾಗಿರ್ತಾನೆ. ತಪಸ್ಸಿಗೆ ಕೂತ್ರೆ, ಒಂದು ಗವಿಯಲ್ಲಿ ಕೂತ್ರೆ ಪತಿತನಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ, ಚಲಿಸ್ತಾ ಇದ್ರೆ ಕಡಿಮೆ ಇರ್ತದೆ. ಆವಾಗ ಅವ್ರು ಕೇಳಿರ್ಬಹುದು, ಹೌದ್ರಿ ಅಲ್ಲೂ ಗಂಟು ಬೀಳ್ತಾರಲ್ಲ, ಹೆಣ್ಣಿಗೆ ಗಂಡು ಗಂಡಿಗೆ ಹೆಣ್ಣು, ಪರವಾಗಿಲ್ಲ, ನೀವು ಅದನ್ನು ಅಲ್ಲಿ ಬದುಕಲೇಬೇಕು ನೀವು. ಅದಕ್ಕೆ ಗೃಹಸ್ಥ ಜಂಗಮರು ಇದ್ರು ನಮ್ಮಲ್ಲಿ. ಗೃಹಸ್ಥರಾಗಿದ್ಕೊಂಡು ಜ್ಞಾನ ಮಾರ್ಗದಲ್ಲಿ ಸಾಧನಾ ಪಥದಲ್ಲಿ ಇದ್ದಂತಹವರು ಅನೇಕ ಜನ ಇದ್ರು. ಬಸವಣ್ಣವ್ರ ಕಾಲಕ್ಕೂ ಇದ್ರು, ಆನಂತರ ಇದ್ರು. ಐನೋರುಗಳು ಅಂತ ಮಠಗಳು, ಹಿರೇಮಠ, ಸಾಲಿಮಠ, ಓತ್ಸವ ಮಠ, ಕಂತಿ ಮಠ, ವಿಭೂತಿ ಮಠ, ರುದ್ರಾಕ್ಷಿ ಮಠ, ಇವೆಲ್ಲ ಬಂದಿದ್ದು ಸಂಸಾರದಲ್ಲಿ ಇದ್ಕೊಂಡು ಕಾಯಕ ಮಾಡ್ತಾ ಮಾಡ್ತಾ ಒಬ್ಬರನ್ನ ಒಂದು ಧರ್ಮಕ್ಕೆ, ಗೃಹಸ್ಥ ಧರ್ಮಕ್ಕೆ ಸೇರ್ಕೊಂಡು ಒಬ್ಬರ ಜೊತೆಗೆ ಇಡೀ ಜಗತ್ತನ್ನೇ ಪ್ರೀತಿಸುವಂತಹ ಕಲೆಯನ್ನ ಬಸವಣ್ಣವರು ಕಲಿಸಿಕೊಟ್ರು. ಅದಕ್ಕೆ ಯುದ್ಧಕ್ಕಾಗ್ಲಿ, ಹೊಡೆದಾಟ ಬಡದಾಟಕ್ಕಾಗ್ಲಿ, ಧರ್ಮ ಮತಾಂತರಕ್ಕಾಗ್ಲಿ, ಒತ್ತಾಯಪೂರ್ವದ ಮತಾಂತರಕ್ಕಾಗ್ಲಿ, ಅತ್ಯಾಚಾರ ಅನಾಚಾರಗಳಿಂದ ಭ್ರಷ್ಟಾಚಾರಗಳಿಂದ ಧರ್ಮವನ್ನು ಬೆಳೆಸುವ ಪ್ರಯತ್ನ ಆಗಲಿ, ಇದು ಬಸವ ಧರ್ಮಕ್ಕೆ, ಬಸವ ತತ್ವಕ್ಕೆ ವಿರೋಧವಾದದ್ದು. ನ್ಯಾಯವಾಗಿ ಎಷ್ಟಾಗ್ತದೋ ಆಗ್ಲಿ, ಅವರು ಈ ಎಲ್ಲ ಮೀನ್ಸ್, ಈ ಎಲ್ಲ ಸಾಧನೆಗಳನ್ನು ಬಳಸ್ಕೊಂಡು ಧರ್ಮ ಸಿಕ್ಕಾಪಟ್ಟೆ ಬೆಳೆದಿರ್ಬೋದು ಜಗತ್ತಿನಲ್ಲಿ. ಆದ್ರೆ ಬಸವ ಧರ್ಮವನ್ನು ನೀವು ಹಾಗೆ ಬೆಳೆಸಕ್ಕಾಗಲ್ಲ. ನಾನು ಮೇಲಿಂದ ಮೇಲೆ ಹೇಳ್ತೀನಿ, ಮಾಂಸಾಹಾರ ನಮ್ಮಲ್ಲಿಲ್ಲ.
ಹೊಡೆದಾಟ ಬಡದಾಟಗಳು ನಮ್ಮಲ್ಲಿಲ್ಲ. ಯಾರೋ ಒಬ್ಬ ಶಕ್ತಿಶಾಲಿ ಒಂದಷ್ಟು ಜನ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಧರ್ಮಕ್ಕೆ ಬರುವಂತೆ ಮಾಡಿ ಅವ್ರಿಗೆ ಮತ್ತೆ ಮದುವೆ ಮಾಡಿ, ಈ ರೀತಿ ವ್ಯವಸ್ಥೆ ನಮ್ಮಲ್ಲಿಲ್ಲ, ಅಗತ್ಯವೂ ಇಲ್ಲ ಅದರದ್ದು. ಅದರಿಂದ ಜಗತ್ತಿನಲ್ಲಿ ಶಾಂತಿ ನೆಲೆಸೋದಕ್ಕೆ ಸಾಧ್ಯವಿಲ್ಲ. ಗೊತ್ತಾಗ್ತಾ ಇದೆ ಇವಾಗ, ನೀವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀರಾ. ಆಯಾ ಧರ್ಮಗಳು ಎಷ್ಟು ಹಿಂಸೆ ಮಾಡಿದ್ವೋ ಅಷ್ಟು ಹಿಂಸೆಯನ್ನು ಅನುಭವಿಸ್ಲೇಬೇಕಾಗಿದೆ. ಅವರಿಗೆ ಹಿಂಸೆಯಿಂದ ಪಾರಾಗಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸುಮ್ಮನೆ ಕೆಲವು ಕಾಲ ಶಾಂತಿ, ಯುದ್ಧ ವಿರಾಮ, ಬಾಕಿಯಂತೆ ಹೊಡೆದಾಡದೆ ಬಡದಾಡದೆ ಅವರ ಹಣೆ ಬರಹ ಆಗಿದೆ. ಆದರೆ ಪರಮಾತ್ಮನ ಕೃಪೆಯಿಂದ ನಮ್ಮ ದೇಶದಲ್ಲಿ ಎಲ್ಲಾ ಧರ್ಮಗಳಿಗೂ ಅವಕಾಶ ಕೊಟ್ಕೊಂಡು ಸಂವಿಧಾನದತ್ತವಾಗಿ ಎಲ್ಲರೂ ಒಟ್ಟಾಗಿ ಬದುಕೋಣ. ಸ್ವಲ್ಪ ಕಷ್ಟ ಆಗಬಹುದು. ಕೆಲವರು ಈ ಉದ್ದಟ ಮಕ್ಕಳಿದ್ದಂಗೆ ಅಥವಾ ಅವು ಬಲಶಾಲಿ ಮಕ್ಕಳು ಅಥವಾ ಕುತಂತ್ರದ ಮಕ್ಕಳು ಸ್ವಲ್ಪ ಕಿತ್ಕೊಳ್ಳೋದು, ಜಾಸ್ತಿ ಊಟ ಮಾಡೋದು, ಆ ಥರ ಮಾಡಬಹುದು. ದೇಶದಲ್ಲೂ ಹಂಗೆ ಆಗಬಹುದು, ಏನ್ ತೊಂದರೆ ಇಲ್ಲ, ಆಗಲಿ. ಅವ್ರಿಗೂ ಒಂದ್ ದಿವಸ ಅಲ್ಲ ಒಂದ್ ದಿವಸ ಪಾಠ ಕಲಿತೇ ಕಲಿತಾರೆ. ಕಲಿಸುತ್ತೆ ಕಾಲ, ಎಲ್ಲರಿಗೂ ಪಾಠ ಕಲಿಸುತ್ತೆ ಕಾಲ. ಆದ್ರಿಂದ ಸತ್ಯಮೇವ ಜಯತೆ, ಶಾಂತಿರೇವ, ಶಾಂತಿಯೇ ಉಳಿಬೇಕು. ಶಾಂತಿ, ಸತ್ಯ, ಧರ್ಮ, ಪ್ರೇಮ ಇವುಗಳು ಜಗತ್ತನ್ನು ಬದುಕಿಸುವ ಸಾಧನಗಳೇ ಹೊರತು ತಾತ್ಕಾಲಿಕವಾಗಿ ಅದಕ್ಕೆ ಹಿನ್ನಡೆ ಆದ್ರಂಗೆ ಆಗಬಹುದು. ಧರ್ಮವಂತನನ್ನ ಕೊಲ್ಲಬಹುದು, ಋಷಿಯನ್ನ ಕೊಲ್ಲಬಹುದು, ಶರಣರನ್ನ ಕೊಲ್ಲಬಹುದು, ಆದ್ರೆ ಅವರ ಸಂತಾನವನ್ನ ಕೊಲ್ಲಕ್ಕಾಗಲ್ಲ, ಅವರ ತತ್ವವನ್ನು ಕೊಲ್ಲಕ್ಕಾಗಲ್ಲ, ಇಡೀ ಸಂತಾನವನ್ನು ನಾಶ ಮಾಡಕ್ಕಾಗಲ್ಲ. ಹಾಗಾಗಿದ್ರೆ ಪಾರ್ಸಿಗಳು ಇಲ್ದಂಗೆ ಆಗ್ಬಿಡ್ಬೇಕಾಗಿತ್ತು. ಸುಮಾರು 1500 ವರ್ಷಗಳ ಹಿಂದೆ ಹುಟ್ಟಿದ ಧರ್ಮ ಬೌದ್ಧ ಅಲ್ಲ, ಮುಸಲ್ಮಾನ್ ಧರ್ಮಕ್ಕಿಂತ, ಸೂಫಿ ಪಂಥಕ್ಕಿಂತ ಮೊದಲು ಹುಟ್ಟಿದ ಧರ್ಮ ಪಾರ್ಸಿ ಧರ್ಮ. ಅವರು ಯುದ್ಧ ಮಾಡಕ್ ಹೋಗ್ಲಿಲ್ಲ, ಎಲ್ಲರ ಜೊತೆ ಹೊಂದ್ಕೊಂಡ್ರು. ಏನ್ ಕಷ್ಟ ಬರ್ತದೋ ಬರ್ಲಿ, ಆದ್ರೆ ಶಾಂತಿ. ನಮ್ಮ ಗುರು ಹೇಳಿರೋದು ಶಾಂತಿ. ನಾವು ಆ ಜಾಗ ಬಿಟ್ಟು ಹೊರಟೋಗ್ಬಿಡೋಣ, ಆದ್ರೆ ಶಾಂತಿಯೇ ನಮ್ಮ ಗುರಿ. ಹೊಡೆದಾಡೋದು ಬಡದಾಡೋದು ಯುದ್ಧ ಮಾಡೋದಲ್ಲ. ಹಾಗೆ ಬದುಕೊಂಡು ಬಂದಿದ್ದಕ್ಕೆ ಇವತ್ತಿಗೂ ಕೂಡ ಕೆಲವರಾದ್ರೂ ಇದ್ದಾರೆ, ಸಾವಿರಾರು ಸಂಖ್ಯೆಯಲ್ಲಿದ್ರು ಕೂಡ ಅವ್ರು ಬದುಕಿದ್ದಾರೆ, ಆ ಧರ್ಮ ಉಳ್ಕೊಂಡಿದೆ. ಬಹಳ ಜನ ಇರ್ಬೇಕು ಅಂತ ಏನಿಲ್ಲ. ಸತ್ವಶಾಲಿಯಾದಂತಹ, ಆಚಾರ ಪ್ರಧಾನವಾದಂತಹ, ವಿಚಾರ ಪ್ರಧಾನವಾದಂತಹ, ಶಾಂತಿಯನ್ನ ನೆಲೆಸಲು ಅನುಕೂಲಕರವಾದಂತಹ ಕೆಲವೇ ಮಂದಿ ಇದ್ರೂ ಪರವಾಗಿಲ್ಲ.
ಬಾಕಿಯವರೆಲ್ಲರೂ ಬೇಕು ಅಂತಲ್ಲ. ಅದಕ್ಕೆ ಗುರುಕಾರುಣ್ಯ ಸ್ಥಳ ನಮಗೆ ಕಲಿಸೋದು ನಮ್ಮ ಧರ್ಮದಲ್ಲಿ ಕರುಣೆ. ಕರುಣೆಯಿಂದ ಸಂಸಾರದಲ್ಲಿ ಶಾಂತಿ. ಯಾರೋ ಒಬ್ರು ಕರುಣಾ ರಹಿತರಾಗಬಹುದು, ಇನ್ನೊಬ್ಬರು ಕರುಣೆವಂತರಾಗ್ಬಿಟ್ರೆ ಆ ಕರುಣಾರಹಿತರು ಅವ್ರ ಮುಂದೆ ಬದಲಾವಣೆ ಆಗಬಹುದು. ಅದಕ್ಕೆ ನಮ್ಮ ಸ್ವಾತಂತ್ರ್ಯ ಹೋರಾಟವೇ ಸಾಕ್ಷಿ. ಎಷ್ಟು ನಿರ್ದಯವಾಗಿ ಕೊಂದರು, ಆದ್ರೂ ನಮ್ಮವರು ಅಷ್ಟೊಂದು ಹಿಂಸೆ ಮಾಡಲಿಲ್ಲ. ನಮ್ಮಲ್ಲಿ ಕ್ರಾಂತಿಕಾರಿಗಳಿದ್ರು, ಬಾಂಬ್ ಸ್ಫೋಟ ಮಾಡಬೇಕು, ಆಯುಧಗಳನ್ನು ಕೂಡಿಸ್ಬೇಕು, ಅವ್ರನ್ನು ಹೊಡಿಬೇಕು ಬಡಿಬೇಕು ಅಂತ ಮಾಡಿದ್ರು. ಕೆಲವ್ರ ಮೇಲೆ ಗುಂಡು ಹಾರಿಸಿದ್ರು. ಆದರೆ 80%, 90% ಜನ ಶಾಂತಿಪ್ರಿಯರ. ಶಾಂತಿಪ್ರಿಯ. ನಾವು ಸಾಯ್ತೀವಿ, ನಮ್ಮ ಮುಂದಿನ ಜನಾಂಗನಾದ್ರೂ ಸ್ವಾತಂತ್ರ್ಯವನ್ನು ಅನುಭವಿಸ್ಲಿ. ನಾವು ಸಾಯೋದಕ್ಕೆ ಸಿದ್ಧ, ಆದರೆ ನಮ್ಮ ಮುಂದೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬೇಕು. ಅವರೇ ಮತ್ತೆ ಹುಟ್ಟಿ ಬರ್ತಾರೆ. ನಮ್ಮ ದೇಶದವರಿಗೆ ಅದು ನಂಬಿಕೆ ಇತ್ತು. ನಮ್ಮ ಹೋರಾಟ ಮಾಡಿದ್ದು, ತ್ಯಾಗ ಮಾಡಿದ್ದು ಎಲ್ಲೂ ಹೋಗಲ್ಲ. ಅದ್ರ 100 ಪಟ್ಟು ಅದು ಚುಕ್ತ ಮಾಡ್ತಾನೆ ಪರಮಾತ್ಮ. ಆವಾಗ ನಾವು ಆನಂದವಾಗಿ ಬದುಕ್ತೀವಿ, ಶಾಂತವಾಗಿ ಬದುಕ್ತೀವಿ. ಅದಕ್ಕೆ ಹೋರಾಟ ಮಾಡ್ತಾ ಸತ್ರೆ ಸ್ವರ್ಗ. ಸ್ವರ್ಗ ಅಂದ್ರೆ ಅಲ್ಲೆಲ್ಲ ಸ್ವರ್ಗ ಕೊಡೋದಿಲ್ಲ, ಇಲ್ಲೇ ಒಂದು ಶಾಂತಿ, ಸಮಾಧಾನ, ಸಮೃದ್ಧಿ, ಅಧಿಕಾರ ಇವೆಲ್ಲ ಸಿಕ್ಕು, ಒಳ್ಳೆ ಆರೋಗ್ಯ ಇದೆಲ್ಲ ಸಿಕ್ಕರೆ ಅದೇ ಸ್ವರ್ಗ. ಈವಾಗ ಭಾರತ ದೇಶದಲ್ಲಿ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಸ್ವರ್ಗ ನಿರ್ಮಾಣ ಆಗ್ತಾ ಇದೆ. ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಅಮೆರಿಕಕ್ಕಿಂತಲೂ ಶಾಂತವಾಗಿ ಬದುಕ್ತಾ ಇದ್ದಾರೆ ನಮ್ಮಲ್ಲಿ. ಅಮೆರಿಕಕ್ಕಿಂತಲೂ ಸಮಾಧಾನ, ಸಮೃದ್ಧಿ ಬರ್ತಾ ಇದೆ. ಇಷ್ಟು ಜನಸಂಖ್ಯೆ ಇದ್ದು ಅದು ಬಹಳ ವಿಶೇಷ. ಅಮೆರಿಕದಲ್ಲಿ ಕಾನೂನು ಪಾಲಿಸ್ತಾರೆ, ಆಸ್ಟ್ರೇಲಿಯಾದಲ್ಲಿ ಕಾನೂನು ಪಾಲಿಸ್ತಾರೆ, ಅದೇನು ದೊಡ್ಡದಲ್ಲ. ನಮ್ಮ ದೇಶದ ಸಂಪನ್ಮೂಲಗಳು ಎಷ್ಟಿದೆ, ಆಮೇಲೆ ಜನಸಂಖ್ಯೆ ಎಷ್ಟಿದೆ. ಅಮೆರಿಕಾದ 4.5 ಪಟ್ಟು, ಹೆಚ್ಚು ಕಡಿಮೆ 5 ಪಟ್ಟು ನಮ್ಮಲ್ಲಿ ಜನಸಂಖ್ಯೆ ಇದೆ. ಆಸ್ಟ್ರೇಲಿಯಾದ ಎಷ್ಟೋ ಪಟ್ಟು ಜಾಸ್ತಿ, ಏನು 50 ಪಟ್ಟು ಜಾಸ್ತಿ ಅಥವಾ 60 ಪಟ್ಟು ಜಾಸ್ತಿ ನಮ್ಮ ಜನಸಂಖ್ಯೆ ಇದೆ. ಭೂಮಿ ಕಡಿಮೆ ಇದೆ, ಸಂಸಾಧನಗಳು ಕಡಿಮೆ ಇದ್ದಾವೆ. ಅಂಥದ್ರಲ್ಲಿ ನಾವು ಹೀಗೆ ಬದುಕ್ತಾ ಇದ್ದೀವಲ್ಲ, ಎಲ್ಲರೂ ಹಂಚಿಕೊಂಡು ಇದ್ದಿದ್ರಲ್ಲಿ. ಇನ್ನು ಕಳ್ಳರು, ದುಷ್ಟರು, ದರೋಡೆಕೋರರು, ಭ್ರಷ್ಟರು ಎಲ್ಲ ಕಡೆ ಇರ್ತಾರೆ. ಆಸ್ಟ್ರೇಲಿಯಾ, ಅಮೆರಿಕಾದಲ್ಲಿ, ಕೆನಡಾದಲ್ಲಿ ಏನಿಲ್ಲ ಅಂತಲ್ಲ, ಅಲ್ಲೂ ಇದ್ದಾನೆ. ಭಯೋತ್ಪಾದಕರು, ಕೊಲೆಗಡಕರು ಜಪಾನ್ ದೇಶದಲ್ಲಿ, ಒಳ್ಳೆ ದೇಶ ಶಾಂತಿಪ್ರಿಯ ದೇಶ. ಅಲ್ಲೂ ಕೂಡ ಒಬ್ಬ ಮಾಜಿ ಪ್ರಧಾನಿಯನ್ನ ಒಬ್ಬ ಭಯೋತ್ಪಾದಕ ಗುಂಡು ಹೊಡೆದು ಕೊಂದ್ಬಿಟ್ಟ. ಅವರ ದೇಶದವನೇ, ಬೇರೆ ದೇಶದವನಲ್ಲ. ಅಂದ್ರೆ ಕೆಡುಕು ಒಳಿತು ಎಲ್ಲ ಕಡೆನೂ ಇರುತ್ತೆ. ಆದ್ರೆ ಭಾರತೀಯರು ಒಳಿತನ್ನ ಹೆಚ್ಚು ಮಾಡಿಕೊಂಡು ಎಲ್ಲರೂ ಒಟ್ಟಾಗಿ ಎಲ್ಲ ಧರ್ಮದವ್ರಿಗೆ ಅವಕಾಶ ಕೊಟ್ಕೊಂಡು ಬದುಕ್ತಾ ಇದ್ದೀವಲ್ಲ, ಇದು ನಮ್ಮ ಋಷಿಗಳು, ನಮ್ಮ ಶರಣರು, ನಮ್ಮ ಸಂತರು, ನಮ್ಮ ಎಲ್ಲ ಆಧ್ಯಾತ್ಮ ಜೀವಿಗಳು ಕಲಿಸಿಕೊಟ್ಟಂತಹ ಮಾರ್ಗ ಇದು. ಇದೇ ಗುರುಕಾರುಣ್ಯ ಸ್ಥಳ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.